S D P I ಜಿಂದಾಬಾದ್. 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 जोर से बोलो, प्यार से बोलो। जोर से बोलो, प्यार से बोलो। S D P I ಜಿಂದಾಬಾದ್. S D P I ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. S D P I ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. S D P I ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. S D P I ಜಿಂದಾಬಾದ್. ಇನ್ಕಲಾಬ್ ಜಿಂದಾಬಾದ್. ಇನ್ಕಲಾಬ್ ಜಿಂದಾಬಾದ್. ಇನ್ಕಲಾಬ್ ಜಿಂದಾಬಾದ್. ಇನ್ಕಲಾಬ್ ಜಿಂದಾಬಾದ್. जोर से बोलो, प्यार से बोलो। जोर से बोलो, प्यार से बोलो। S D P I ಜಿಂದಾಬಾದ್. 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 ಇನ್ಕಲಾಬ್ ಜಿಂದಾಬಾದ್. ಇನ್ಕಲಾಬ್ ಜಿಂದಾಬಾದ್. S D P I ಜಿಂದಾಬಾದ್. S D P I ಜಿಂದಾಬಾದ್. जोर से बोलो, प्यार से बोलो। जोर से बोलो, प्यार से बोलो। S D P I ಜಿಂದಾಬಾದ್. S D P I ಜಿಂದಾಬಾದ್.
ಆದರೆ ಗ್ರಾಮ ಪಂಚಾಯತ್ ಸದಸ್ಯರು, ನಾವು ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕು ಪಂಚಾಯತ್ ಸದಸ್ಯರಾಗಿದ್ದೇವೆ. ಹಾಗೂ ನಮ್ಮ ಗ್ರಾಮ ಆ, ಈ ಕರ್ನಾಟಕದಲ್ಲಿ ಮುನ್ನೂರ ಐವತ್ತಕ್ಕೂ ಹೆಚ್ಚು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಇನ್ನು ವಿವಿಧ ರಾಜ್ಯಗಳಲ್ಲಿ ವಿವಿಧ ರಾಜ್ಯಗಳಲ್ಲಿ ಜಿಲ್ಲಾ ಪಂಚಾಯತ್ ಹಾಗೂ ನಮ್ಮ ರಾ- ರಾಜ್ಯದಲ್ಲಿ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದು ಮುಂದುವರೆದು ಮತ್ತೆ ನಾವು ಎಷ್ಟು ಕ-
जय भीम, जय S D P I. हमारे ಅಸೆಂಬ್ಲಿ ಪ್ರೆಸಿಡೆಂಟ್ ಅಜ್ಮೀರ್ ಸಿಂಗ್ಲಾರ್ ಅವರಿಗೆ ಹಾಗೂ ಅಸೆಂಬ್ಲಿ ವೈಸ್ ಪ್ರೆಸಿಡೆಂಟ್ ಅಬ್ದುಲ್ ದಾವೂದ್ ಬೈ ಅವರಿಗೆ ಹಾಗೂ ಗಂಗಾವತಿ ತಾಲೂಕು ಡಿ ಎಸ್ ಎಸ್ ಉಪ ಅಧ್ಯಕ್ಷರಾದ ಹನುಮಂತ ಕಟ್ಟಿಮನಿ ಅವರಿಗೆ ಹಾಗೂ ಕಾರಟಗಿ ಜಾಮಿಯಾ ಮಸ್ಜಿದ್ ಮೆಂಬರ್ ಆದ ಜಹಾಂಗೀರ್ ಸಾಬ್ ಅವರಿಗೆ ಹಾಗೂ ಕೊಪ್ಪಳ ಡಿಸ್ಟಿಕ್ ಮೀಡಿಯಾ ಇನ್ಚಾರ್ಜ್ ಆದ ಭಾಷಾ ಸುಳಕಲ್ ಅವರಿಗೆ ಎಲ್ಲರಿಗೆ ಧನ್ಯವಾದಗಳು ತಿಳಿಸುತ್ತಾ ಹಾಗೂ ಮೀಡಿಯಾದವರಿಗೆ ಹಾಗೂ ಪೊಲೀಸ್ ಸಿಬ್ಬಂದಿಗಳಿಗೆ, ಅವ್ರ ಪತ್ರ ಪತ್ರ ಪತ್ರಕರ್ತರಿಗೆ ಧನ್ಯವಾದ ತಿಳಿಸುತ್ತಾ ಇಲ್ಲಿಗೆ ಈ ನಮ್ಮ ಧ್ವಜಾರೋಹಣದ ಪ್ರೋಗ್ರಾಮ್ ಅನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇವೆ. ಜೈ ಭೀಮ್, ಜೈ S D P I.